ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಡಿಸೆಂಬರ್ 7ನೇ ತಾರೀಕಿಗೆ ಏನು ಪರೀಕ್ಷೆ ಆಗ್ತಾ ಇದೆ, ಪತ್ರಿಕೆ 1 ಹಾಗೆ ಪತ್ರಿಕೆ 2ಕ್ಕೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಕನ್ನಡ ಬೋಧನೆಯಲ್ಲಿ ಪಠ್ಯಕ್ರಮ ವಿಶ್ಲೇಷಣೆ ಅಂದರೆ ಕರಿಕ್ಯುಲಮ್ ಅನಾಲಿಸಿಸ್, ಇದರ ಒಂದು ಮಹತ್ವ ಏನು ಅಂತ ಕೇಳಿದ್ದಾರೆ. ಸೊ ಕನ್ನಡವನ್ನು ನಾವು ಬೋಧನೆ ಮಾಡಬೇಕಾದ್ರೆ ಪಠ್ಯಕ್ರಮದ ವಿಶ್ಲೇಷಣೆ ಯಾಕೆ ಇಂಪಾರ್ಟೆಂಟ್ ಅಂತ ಕೇಳಿದ್ದಾರೆ. ಸೊ ಅದರ ಒಂದು ಇಂಪಾರ್ಟೆನ್ಸ್ ಏನು ಅಂತ. ಸೊ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎರಡನೇ ಒಂದು ಆಯ್ಕೆ ನೋಡಿ ಅಲ್ಲ, ಇದರಲ್ಲಿ ಬೋಧನಾ ಉದ್ದೇಶಗಳು, ವಿಷಯಗಳು ಮತ್ತು ಮೌಲ್ಯಮಾಪನ ವಿಧಾನಗಳು ಸೂಕ್ತವಾಗಿದೆಯಾ ಅಂತ ಖಚಿತಪಡಿಸಿಕೊಳ್ಳೋದಕ್ಕೆ ಈ ಒಂದು ಪಠ್ಯಕ್ರಮದ ವಿಶ್ಲೇಷಣೆ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಅನ್ನೋದು ಆನ್ಸರು. ಸೊ ಪಠ್ಯಕ್ರಮದ ವಿಶ್ಲೇಷಣೆ ಏನಿದೆ ಅಲ್ಲ, ಬೋಧನಾ ಉದ್ದೇಶಗಳಾಗಿರಬಹುದು, ಮತ್ತು ಕಲಿಕಾ ಚಟುವಟಿಕೆಗಳು, ಮೌಲ್ಯಮಾಪನದ ವಿಧಾನಗಳು, ನಿಗದಿತ ಗುರಿಗಳನ್ನು ಸಾಧಿಸೋದಕ್ಕೆ ಇದು ಸೂಕ್ತವಾಗಿದೆಯಾ ಇಲ್ವಾ ಅನ್ನೋದನ್ನು ನಾವು ಖಚಿತಪಡಿಸಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದು ಪಠ್ಯಕ್ರಮದ ಒಂದು ಬಲ ಮತ್ತು ದೌರ್ಬಲ್ಯಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ಪೂರಕ ಸಾಮಗ್ರಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಸಪ್ಲಿಮೆಂಟ್ರಿ ಮೆಟೀರಿಯಲ್ಸ್ ಯಾವ್ಯಾವುದು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿ ನೋಡ್ಬೋದು ನಾವು. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ 2, ಪಠ್ಯಪುಸ್ತಕಕ್ಕೆ ಪೂರಕವಾಗಿ ಬಳಸಲಾಗುವ ಹೆಚ್ಚುವರಿ ಸಂಪನ್ಮೂಲಗಳು, ಕತೆ ಪುಸ್ತಕಗಳು, ಪತ್ರಿಕೆಗಳು, ಶಬ್ದಕೋಶಗಳು, ಆಡಿಯೋ ವಿಡಿಯೋ, ಇದೆಲ್ಲವೂ ಕೂಡ ಏನಾಗುತ್ತೆ ಕನ್ನಡ ಭಾಷಾ ತರಗತಿಯಲ್ಲಿ ಪೂರಕ ಸಾಮಗ್ರಿಗಳಾಗಿರುವಂಥದ್ದು, ಆಯಿತಾ? ಸೊ ಪೂರಕ ಸಾಮಗ್ರಿಗಳು ಅಂತಂದರೆ ಏನು? ಪಠ್ಯಪುಸ್ತಕಕ್ಕೆ ಹೆಚ್ಚುವರಿಯಾಗಿ ಬಳಸ್ತಕ್ಕಂತಹ ಯಾವುದೇ ಒಂದು ಸಂಪನ್ಮೂಲಗಳು, ಆಗಲೇ ಹೇಳ್ದಂಗೆ ಸ್ಟೋರಿ ಬುಕ್ಸ್ ಆಗಿರ್ಬೋದು, ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ಡಿಕ್ಷನರೀಸ್ ಆಗಿರ್ಬೋದು, ಆಡಿಯೋ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳಾಗಿರ್ಬೋದು, ಹಾಗೆಯೇ ನಕ್ಷೆಗಳಾಗಿರ್ಬೋದು, ಚಾರ್ಟ್ಗಳು, ಇದೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಕಲಿಕೆಯನ್ನು ಮತ್ತಷ್ಟು ಶ್ರೀಮಂತಗೊಳಿಸೋದಕ್ಕೆ ಇವೆಲ್ಲವೂ ಕೂಡ ಏನಾಗುತ್ತೆ, ಸಪ್ಲಿಮೆಂಟ್ರಿ ಮೆಟೀರಿಯಲ್ಸ್ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಕನ್ನಡ ಭಾಷಾ ಬೋಧನೆಯಲ್ಲಿ ವ್ಯಾಕರಣ ಅನುವಾದ ವಿಧಾನ, ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್, ಇದರ ಒಂದು ಮುಖ್ಯ ದೋಷ ಕೇಳಿದ್ದಾರೆ ಇಲ್ಲಿ. ಸೊ ಇದರ ದೋಷ ಏನು ಅಂತ ಹೇಳಿ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಆಪ್ಷನ್ 2, ಇದು ವಿದ್ಯಾರ್ಥಿಗಳಿಗೆ ಮಾತನಾಡುವ ಮತ್ತು ಕೇಳುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಲು ಅಡ್ಡಿಪಡಿಸುತ್ತದೆ ಅಂತ ಇದೆ.
ಸೊ ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್ ಏನಿದೆ ಅಲ್ಲ, ವ್ಯಾಕರಣ ನಿಯಮಗಳನ್ನು ಮತ್ತು ಶಬ್ದಕೋಶವನ್ನು ಕಂಠಪಾಠ ಮಾಡೋದಕ್ಕೆ ಹೆಚ್ಚು ಒತ್ತನ್ನು ಇದು ನೀಡ್ತಾ ಹೋಗುತ್ತೆ. ಇದರ ಒಂದು ಮುಖ್ಯ ದೋಷ ಅಂತ ಹೇಳಿದ್ರೆ ಇದು ಸ್ಟೂಡೆಂಟ್ಸ್ಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಮಾತಾಡ್ತಕ್ಕಂತಹ ಮತ್ತು ಕೇಳುವ ಒಂದು ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ಇದು ಅಡ್ಡಿಪಡಿಸ್ತಾ ಹೋಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮಾತನಾಡುವ ಮತ್ತು ಕೇಳುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಲು ಅಡ್ಡಿಪಡಿಸುತ್ತದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ಭಾಷಾ ಪ್ರಯೋಗಾಲಯ ಲ್ಯಾಂಗ್ವೇಜ್ ಲ್ಯಾಬೋರೇಟರಿ ಇದರ ಒಂದು ಬಳಕೆ ಯಾಕೆ ಉಪಯುಕ್ತವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಆಯ್ಕೆ 3 ನೋಡಿ ಇಲ್ಲಿ, ಇದು ಕೇಳುವ ಮತ್ತು ಮಾತನಾಡುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಂವಾದಾತ್ಮಕ ವಾತಾವರಣವನ್ನು ಒದಗಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಭಾಷಾ ಪ್ರಯೋಗಾಲಯ ಏನಿದೆಲ್ಲ ಸ್ಟೂಡೆಂಟ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ಅಥವಾ ಕಲಿಕಾರ್ಥಿಗಳಿಗೆ ಕೇಳ್ತಕ್ಕಂತಹ, ಮಾತಾಡುವಂತಹ ಒಂದು ಸ್ಕಿಲ್ಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಒಂದು ಸಂವಾದಾತ್ಮಕ ಮತ್ತು ನಿಯಂತ್ರಿತ ವಾತಾವರಣವನ್ನು ಅದು ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಇದು ಏನಾಗುತ್ತೆ, ಉಚ್ಚಾರಣೆ ಆಗಿರಬಹುದು, ಶ್ರವಣ ಗ್ರಹಿಕೆ ಕೇಳಿಸ್ಕೊಳ್ಳೋದಾಗಿರ್ಬೋದು, ಮತ್ತು ಮೌಖಿಕ ನಿರರ್ಗಳತೆಯನ್ನು ಸುಧಾರಿಸೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅಂದರೆ ನಿರರ್ಗಳವಾಗಿ ಮಾತಾಡುವಂತಹ ಒಂದು ಸ್ಕಿಲ್ ಇದನ್ನು ಸುಧಾರಿಸೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಕನ್ನಡ ಭಾಷಾ ಕಲಿಕೆಯಲ್ಲಿ ಪ್ರಾಥಮಿಕ ಭಾಷೆ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಇದರ ಒಂದು ಪಾತ್ರ ಏನು ಅಂತ ಕೇಳಿದ್ದಾರೆ. ಪ್ರಾಥಮಿಕ ಭಾಷೆಯ ಒಂದು ಪಾತ್ರ ಏನು ಅಂತ ಹೇಳಿ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಗೆಸ್ ಮಾಡಿ ಆಯ್ತಲ್ವಾ? ಎಸ್, ಆಯ್ಕೆ 2 ನೋಡಿ ಇಲ್ಲಿ, ಇದು ಹೊಸ ಭಾಷೆಯನ್ನು ಕಲಿಯಲು ಆಧಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಅಂದರೆ ಪ್ರಾಥಮಿಕ ಭಾಷೆಯ ಒಂದು ಪಾತ್ರ ಅಂತ ಬಂದಾಗ ಹೊಸ ಭಾಷೆಯನ್ನು ಕಲಿಯೋದಕ್ಕೆ ಇದೇನಾಗುತ್ತೆ, ಆಧಾರವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ. ಅಂದರೆ ಪ್ರಾಥಮಿಕ ಭಾಷೆ ಅಥವಾ ಮಾತೃಭಾಷೆ ಏನಿದೆ ಅಲ್ಲ, ಹೊಸ ಭಾಷೆಯನ್ನು ಕಲಿಯೋದಕ್ಕೆ ಆಧಾರವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಸೊ ವಿದ್ಯಾರ್ಥಿಗಳು ಅವರ ಒಂದು ಮದರ್ ಟಂಗ್ ಏನಿದೆ, ಮಾತೃಭಾಷೆಯ ಮುಖಾಂತರನೇ ಪಡ್ಕೊಂಡಿರ್ತಕ್ಕಂತಹ ಒಂದು ಜ್ಞಾನ ಆಗಿರ್ಬೋದು, ಮತ್ತು ಕೆಲವೊಂದು ಸ್ಕಿಲ್ಸ್ಗಳು ಅಂದರೆ ಕೌಶಲ್ಯಗಳನ್ನು ಹೊಸ ಅಂದರೆ ಬೇರೆ ಬೇರೆ ಭಾಷೆಯನ್ನು ಕಲಿಕೆಗೆ ಅದನ್ನು ಕಲಿಯೋದಕ್ಕೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ ಅಥವಾ ಅನ್ವಯಿಸ್ಕೊಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಕನ್ನಡದಲ್ಲಿ ಭಾಷಾ ಸಂಪಾದನೆ ಮತ್ತು ಭಾಷಾ ಕಲಿಕೆಯ ನಡುವಿನ ಪ್ರಮುಖ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಅಂದರೆ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಮತ್ತು ಲ್ಯಾಂಗ್ವೇಜ್ ಲರ್ನಿಂಗ್ಸ್ ಇದು ಎರಡರ ನಡುವೆ ಇರತಕ್ಕಂತಹ ಒಂದು ಡಿಫ್ರೆನ್ಸಸ್ನ ಕೇಳ್ತಾ ಇರೋದು, ವ್ಯತ್ಯಾಸವನ್ನು. ಸೊ ಈ ಎರಡು ಡಿಫ್ರೆನ್ಸಸ್ ಏನಿದೆ ಅನ್ನೋದಕ್ಕೆ ಆಪ್ಷನ್ಸ್ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಸೊ ಆಪ್ಷನ್ 2 ನೋಡಿ ಇಲ್ಲಿ, ಸಂಪಾದನೆಯು ಸ್ವಾಭಾವಿಕ ಪ್ರಕ್ರಿಯೆಯಾಗಿದ್ದು ಕಲಿಕೆಯು ಪ್ರಜ್ಞಾಪೂರ್ವಕ ಪ್ರಯತ್ನದ ಮೂಲಕ ನಡೆಯುತ್ತದೆ ಅಂತಂದರೆ ಲ್ಯಾಂಗ್ವೇಜ್ ಅಕ್ವಿಸಿಷನ್, ಭಾಷಾ ಸಂಪಾದನೆ ಏನಿದೆ ಅಲ್ಲ, ಸ್ವಾಭಾವಿಕ ಮತ್ತು ಉಪಪ್ರಜ್ಞಾಪೂರ್ವಕ ಪ್ರಕ್ರಿಯೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮಕ್ಕಳು ಅವರ ಒಂದು ಮದರ್ ಟಂಗನ್ನು ಕಲಿತಕ್ಕಂತಹ ಒಂದು ರೀತಿ ಆಗಿರ್ಬೋದು, ಭಾಷೆಯ ಒಂದು ಕಲಿಕೆ ಏನಿದೆಲ್ಲ ಪ್ರಜ್ಞಾಪೂರ್ವಕ ಮತ್ತು ಔಪಚಾರಿಕ ಪ್ರಯತ್ನದ ಮುಖಾಂತರ ನಡೀತಾ ಹೋಗುತ್ತೆ. ಅಂದರೆ ಯೂಶುವಲ್ ಆಗಿ ಶಾಲೆಯ ಒಂದು ತರಗತಿಗಳಲ್ಲಿ ನಡೀತಕ್ಕಂತಹ ಒಂದು ಭಾಷಾ ಬೋಧನೆಯನ್ನು ನಾವು ಲ್ಯಾಂಗ್ವೇಜ್ ಲರ್ನಿಂಗ್ಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ಆಟೋ ವಿಜುವಲ್ ಸಾಧನಗಳು ಯಾಕೆ ಮುಖ್ಯ ಅಂತ ಕೇಳಿದ್ದಾರೆ. ಆಡಿಯೋ ವಿಜುವಲ್ ಏಡ್ಸ್ ಅದು ಆಯಿತಾ. ಸೊ ಆಡಿಯೋ ವಿಜುವಲ್ ಏಡ್ಸ್ ಯಾಕೆ ಮುಖ್ಯ ಅಂತ ಕೇಳಿರೋದು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ಅವು ಕಲಿಕೆಯನ್ನು ಹೆಚ್ಚು ಆಕರ್ಷಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತವೆ ಅಂತ. ಅಂದರೆ ಆಡಿಯೋ ವಿಜುವಲ್ ಸಾಧನಗಳು ಅಥವಾ ಆಡಿಯೋ ವಿಜುವಲ್ ಏಡ್ಸ್ ಏನಿದೆ ಕಲಿಕೆಯನ್ನು ಬಹಳಷ್ಟು ಅಟ್ರಾಕ್ಟಿವ್ ಆಗಿ ಮಾಡುತ್ತೆ, ಅರ್ಥಪೂರ್ಣವಾಗಿ ಮಾಡುತ್ತೆ ಮತ್ತು ಬಹಳ ಎಫೆಕ್ಟಿವ್ ಆಗಿ ಮಾಡುತ್ತೆ. ಅವು ಕೇವಲ ದೃಶ್ಯ ಮತ್ತು ಶ್ರವಣೇಂದ್ರಿಯಗಳ ಮುಖಾಂತರ ಮಾಹಿತಿಯನ್ನು ಗ್ರಹಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದು ಕಲಿಕೆಯನ್ನು ಬಹಳಷ್ಟು ಸುಗಮಗೊಳಿಸುತ್ತೆ, ಬಹಳ ಈಸಿಯಾಗಿ ನಾವು ಕಲಿತಾ ಹೋಗ್ಬೋದು, ಮಕ್ಕಳು ಅರ್ಥ ಮಾಡ್ಕೋತಾ ಹೋಗ್ಬೋದು. ಹಾಗಾಗಿ ಆಯ್ಕೆ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಕನ್ನಡ ಬೋಧನೆಯಲ್ಲಿ ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ಸ್ಟೂಡೆಂಟ್ ಸೆಂಟರ್ಡ್ ಅಪ್ರೋಚ್, ಇದರ ಒಂದು ಪ್ರಯೋಜನ ಏನು ಅಂತ ಕೇಳಿದ್ದಾರೆ. ಅಂದರೆ ವಿದ್ಯಾರ್ಥಿ ಕೇಂದ್ರಿತ ವಿಧಾನದ ಒಂದು ಪ್ರಮುಖ ಪ್ರಯೋಜನ ಏನು ಅಂತ ಆಯ್ಕೆಗಳನ್ನ ನೀವು ಈ ರೀತಿಯಾಗಿ ನೋಡ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ವಿದ್ಯಾರ್ಥಿಗಳು ಹೆಚ್ಚು ಸಕ್ರಿಯವಾಗಿ ಭಾಗವಹಿಸ್ತಾರೆ ಮತ್ತು ಜವಾಬ್ದಾರಿಯನ್ನು ತಗೊಳ್ತಾರೆ ಎಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಕನ್ನಡ ಭಾಷಾ ಕಲಿಕೆಯಲ್ಲಿ ಭಾಷಾ ಆಲಿಸುವಿಕೆ, ಲ್ಯಾಂಗ್ವೇಜ್ ಲಿಸ್ನಿಂಗ್, ಈ ಒಂದು ಕೌಶಲ್ಯದ ಮಹತ್ವ ಏನು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಯ್ಕೆ 2, ಇದು ಭಾಷಾ ಕಲಿಕೆಯ ಮೊದಲ ಹೆಜ್ಜೆಯಾಗಿದ್ದು ಅರ್ಥೈಸಿಕೊಳ್ಳುವಿಕೆಗೆ ಅತ್ಯಗತ್ಯ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಭಾಷಾ ಆಲಿಸುವಿಕೆ ಕೌಶಲ್ಯ ಏನಿದೆ ಅಲ್ಲ, ಭಾಷಾ ಕಲಿಕೆಯ ಮೊದಲ ಮತ್ತೆ ಮೂಲಭೂತ ಹಂತ ಆಗಿರುವಂಥದ್ದು. ನಾವು ಕೇಳುವ ಮುಖಾಂತರನೇ ಭಾಷೆನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ಆನಂತರ ಮಾತನಾಡೋದಕ್ಕೆ ಕಲಿತಾ ಹೋಗ್ತೀವಿ, ಹೌದಲ್ವಾ? ಸೊ ಫಸ್ಟು ನಾವು ಏನೇ ಇದ್ರೂ ಕೇಳಿಸ್ಕೊಂಡು ಅರ್ಥ ಮಾಡ್ಕೋತೀವಿ, ಆಮೇಲೆ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀವಿ. ಸೊ ಇದು ಸಂವಹನಕ್ಕೆ ಅಗತ್ಯವಾಗಿರ್ತಕ್ಕಂತಹ ಒಂದು ಕೌಶಲ್ಯ ಆಗಿರುತ್ತೆ. ಸೊ ಕಮ್ಯುನಿಕೇಟ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಒಂದು ಸ್ಕಿಲ್ ಅಂತ ಹೇಳ್ಬೋದು. ಸೊ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಚೋಮ್ಸ್ಕಿ ಅವರ ಸಾರ್ವತ್ರಿಕ ವ್ಯಾಕರಣ ಯೂನಿವರ್ಸಲ್ ಗ್ರಾಮರ್ ಸಿದ್ಧಾಂತವು ಯಾವುದನ್ನು ಪ್ರತಿಪಾದಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಚೋಮ್ಸ್ಕಿ ಅವರ ಒಂದು ಯೂನಿವರ್ಸಲ್ ಗ್ರಾಮರ್ ಯಾವುದನ್ನ ಇಂಡಿಕೇಟ್ ಮಾಡುತ್ತೆ ಹಾಗಾದ್ರೆ ಅಥವಾ ಪ್ರತಿಪಾದಿಸುತ್ತೆ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ಮನುಷ್ಯರು ಭಾಷೆಯನ್ನು ಕಲಿಯಲು ಅಂತರ್ಗತ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ನೋಮ್ ಚೋಮ್ಸ್ಕಿ ಅವರ ಒಂದು ಸಾರ್ವತ್ರಿಕ ವ್ಯಾಕರಣ ಸಿದ್ಧಾಂತ ಏನಿದೆ ಅಲ್ವಾ, ಮನುಷ್ಯರು ಭಾಷೆಯನ್ನ ಕಲಿಯೋದಕ್ಕೆ ಜನ್ಮಜಾತವಾದ ಅಂತರ್ಗತ ಸಾಮರ್ಥ್ಯವನ್ನ ಹೊಂದಿದ್ದಾರೆ ಅಂತ ಹೇಳಿ ಪ್ರತಿಪಾದಿಸಿರುವಂಥದ್ದು LAD ಅಂತ ಹೇಳ್ತಾರೆ, ಲ್ಯಾಂಗ್ವೇಜ್ ಅಕ್ವಿಸಿಷನ್ ಡಿವೈಸ್, ಆಯ್ತಾ? ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ 2 ಮನುಷ್ಯರು ಭಾಷೆಯನ್ನ ಕಲಿಯಲು ಅಂತರ್ಗತ ಸಾಮರ್ಥ್ಯವನ್ನ ಹೊಂದಿದ್ದಾರೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ಆರಂಭಿಕ ಸಾಕ್ಷರತೆ ಅರ್ಲಿ ಲಿಟರಸಿಯನ್ನ ಉತ್ತೇಜಿಸಲು ಯಾವ ಚಟುವಟಿಕೆಗಳು ಸಹಾಯಕವಾಗಿದೆ? ಅಂದರೆ ಕನ್ನಡ ಭಾಷಾ ತರಗತಿಯಲ್ಲಿ ಆರಂಭಿಕ ಸಾಕ್ಷರತೆಯನ್ನ ನಾವು ಪ್ರೋತ್ಸಾಹ ಮಾಡೋದಕ್ಕೆ ಯಾವ್ಯಾವ ಆಕ್ಟಿವಿಟಿಗಳು ನಮಗೆ ಸಹಾಯಕವಾಗಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಯ್ಕೆ 2, ಕತೆ ಓದುವುದು, ಹಾಡು ಹಾಡುವುದು, ಚಿತ್ರಗಳನ್ನ ಗುರುತಿಸುವುದು ಮತ್ತೆ ಅಕ್ಷರ ಆಟಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅರ್ಲಿ ಲಿಟರಸಿ ಅಂದ್ರೆ ಆರಂಭಿಕ ಸಾಕ್ಷರತೆಯನ್ನ ನಾವು ಉತ್ತೇಜನ ಮಾಡಬೇಕು ಅಂತ ಹೇಳಿದ್ರೆ ಆ ಕಥೆಯನ್ನ ಓದೋದಾಗಿರ್ಬೋದು, ಹಾಡನ್ನ ಹಾಡೋದಾಗಿರ್ಬೋದು, ಚಿತ್ರಗಳನ್ನ ಐಡೆಂಟಿಫೈ ಮಾಡೋದು, ಅಕ್ಷರ ಆಟಗಳಾಗಿರ್ಬೋದು ಮತ್ತೆ ಸರಳ ಶಬ್ದ ಆಟಗಳಂತಹ ಒಂದು ಆಕ್ಟಿವಿಟೀಸ್ ಚಟುವಟಿಕೆಗಳು ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಇವು ಏನಾಗುತ್ತೆ, ಭಾಷಾ ಪ್ರಜ್ಞೆ ಮತ್ತೆ ಮುದ್ರಿತ ಪದಗಳ ಒಂದು ಗ್ರಹಿಕೆಗೆ ಅಡಿಪಾಯ ಹಾಕ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾವು ಆಯ್ಕೆ 2ನ್ನ ಆನ್ಸರ್ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಕನ್ನಡ ಬೋಧನೆಯಲ್ಲಿ ವ್ಯಾಕರಣವನ್ನ ಸಂದರ್ಭೋಚಿತವಾಗಿ ಕಲಿಸುವುದರ ಪ್ರಯೋಜನವೇನು? ಗ್ರಾಮರ್ ಇನ್ ಕಾಂಟೆಕ್ಸ್ಟ್ ಅಂದ್ರೆ ವ್ಯಾಕರಣವನ್ನ ಸಂದರ್ಭೋಚಿತವಾಗಿ ನಾವು ಕಲಿಸೋದರ ಒಂದು ಪ್ರಯೋಜನ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಆಯ್ಕೆ 2 ನೋಡಿ ಇಲ್ಲಿ, ಇದು ವಿದ್ಯಾರ್ಥಿಗಳಿಗೆ ವ್ಯಾಕರಣ ನಿಯಮಗಳನ್ನ ಅವುಗಳ ನೈಜ ಬಳಕೆಯಲ್ಲಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಅಂತ. ಅಂದ್ರೆ ವ್ಯಾಕರಣವನ್ನ ಸಂದರ್ಭೋಚಿತವಾಗಿ ಕಲಿಸೋದು ಸ್ಟೂಡೆಂಟ್ಸ್ಗಳಿಗೆ ಗ್ರಾಮರ್ನ ಕೆಲವೊಂದು ರೂಲ್ಸ್ಗಳನ್ನ ಅವುಗಳ ಒಂದು ನೈಜ ಬಳಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇದು ಅಮೂರ್ತ ನಿಯಮಗಳನ್ನ ಕಂಠಪಾಠ ಮಾಡೋದಕ್ಕಿಂತ ಭಾಷೆಯನ್ನ ಅರ್ಥಪೂರ್ಣವಾಗಿ ಬಳಸೋದಕ್ಕೆ ಇದು ಪ್ರೋತ್ಸಾಹ ಮಾಡುತ್ತೆ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಕನ್ನಡ ಭಾಷಾ ಕಲಿಕೆಯಲ್ಲಿ ಭಾಷಾ ಪರಿಸರ ಲ್ಯಾಂಗ್ವೇಜ್ ಎನ್ವಿರಾನ್ಮೆಂಟ್ ಇದರ ಒಂದು ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಏನು ಇಂಪಾರ್ಟೆನ್ಸ್ ಈ ಒಂದು ಲ್ಯಾಂಗ್ವೇಜ್ ಎನ್ವಿರಾನ್ಮೆಂಟ್ ಪ್ರಾಮುಖ್ಯತೆ ಏನು ಅಂತ. ಸೊ ಈ ಪ್ರಶ್ನೆಗೆ ನಾವು ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಎಸ್, ಆಯ್ಕೆ 2, ಇದು ವಿದ್ಯಾರ್ಥಿಗಳಿಗೆ ಭಾಷೆಯನ್ನ ಸ್ವಾಭಾವಿಕವಾಗಿ ಬಳಸಲು ಪ್ರೇರೇಪಿಸುತ್ತದೆ ಮತ್ತು ಕಲಿಕೆಯನ್ನು ಸುಗಮಗೊಳಿಸುತ್ತದೆ ಅನ್ನೋದು. ಸೊ ಭಾಷಾ ಪರಿಸರದಲ್ಲಿ ವಿದ್ಯಾರ್ಥಿಗಳೇನ್ ಮಾಡ್ತಾರೆ, ಭಾಷೆಯನ್ನ ಬಳಸೋದಕ್ಕೆ ಸಕ್ರಿಯವಾಗಿ ಪ್ರೋತ್ಸಾಹಿಸಲ್ಪಟ್ಟಾಗ ಅವರು ಹೆಚ್ಚು ಸಹಜವಾಗಿ ಮತ್ತೆ ಬಹಳ ಎಫೆಕ್ಟಿವ್ ಆಗಿ ಕಲಿಯೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ, ಕಲಿತಾರೆ ಕೂಡ. ಇನ್ನು ಪ್ರಚೋದನಕಾರಿ ಮತ್ತೆ ಸಹಾಯಕ ಪರಿಸರ ಕಲಿಕೆಯನ್ನ ಏನ್ ಮಾಡುತ್ತೆ, ಸುಗಮಗೊಳಿಸುತ್ತೆ. ಸೊ ಆಪ್ಷನ್ 2 ವಿದ್ಯಾರ್ಥಿಗಳಿಗೆ ಭಾಷೆಯನ್ನ ಸ್ವಾಭಾವಿಕವಾಗಿ ಬಳಸೋದಕ್ಕೆ ಮತ್ತೆ ಬಳಸಲು ಪ್ರೇರೇಪಣೆ ಮಾಡುತ್ತೆ ಮತ್ತೆ ಕಲಿಕೆಯನ್ನ ಸುಗಮಗೊಳಿಸುತ್ತೆ ಅನ್ನೋದು ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ರೋಲ್ ಪ್ಲೇ ಆಕ್ಟಿವಿಟಿಗಳ ಅಂದರೆ ಸಾರಿ ಚಟುವಟಿಕೆಗಳ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ರೋಲ್ ಪ್ಲೇ ಚಟುವಟಿಕೆಗಳನ್ನು ಮಾಡೋದ್ರ ಒಂದು ಹಿಂದಿನ ಉದ್ದೇಶ ಏನು ಅಂತ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಬಂದು ಆಯ್ಕೆ 2, ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದು ಮತ್ತು ನಿಜ ಜೀವನದ ಸನ್ನಿವೇಶಗಳನ್ನು ಅನುಕರಿಸುವುದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ರೋಲ್ ಪ್ಲೇ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ನಿಜ ಜೀವನದ ಸನ್ನಿವೇಶಗಳಲ್ಲಿ ಭಾಷೆಯನ್ನು ಅಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇದು ಸಂವಹನ ಕೌಶಲ್ಯಗಳನ್ನು ಹಾಗೆಯೇ ಮಾತನಾಡುವ ಸಾಮರ್ಥ್ಯವನ್ನು ಮತ್ತು ಸೃಜನಾತ್ಮಕತೆಯನ್ನು ಅಭಿವೃದ್ಧಿಪಡಿಸ್ಕೊಳ್ತಾ ಹೋಗುತ್ತೆ. ಸೊ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಕನ್ನಡದಲ್ಲಿ ಭಾಷಾ ಬೋಧನೆಯ ಸಮಗ್ರ ವಿಧಾನ ಎಂದರೆ ಏನು ಅಂತ ಕೇಳಿದ್ದಾರೆ. ಇಂಟಿಗ್ರೇಟೆಡ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂದರೆ ಏನು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 2, ಕೇಳುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರವಣಿಗೆ ಕೌಶಲ್ಯಗಳನ್ನು ಒಟ್ಟಾಗಿ ಕಲಿಸುವುದು ಅಂತ. ಸೊ ಇಲ್ಲಿ ಭಾಷಾ ಬೋಧನೆಯ ಒಂದು ಸಮಗ್ರ ವಿಧಾನ ಅಂತ ಹೇಳಿದ್ರೆ ಲಿಸ್ನಿಂಗ್ ಆಗಿರ್ಬೋದು, ಸ್ಪೀಕಿಂಗ್ ಆಗಿರ್ಬೋದು, ರೀಡಿಂಗ್ ಆಗಿರ್ಬೋದು ಆ್ಯಂಡ್ ರೈಟಿಂಗ್. ಸೊ 4 ಭಾಷಾ ಕೌಶಲ್ಯಗಳನ್ನು ಪ್ರತ್ಯೇಕವಾಗಿ ನಾವು ಬೋಧಿಸೋದಿಲ್ಲ, ಟೀಚ್ ಮಾಡೋದಿಲ್ಲ. ಸೊ ಎಲ್ಲ 4 ಭಾಷಾ ಕೌಶಲ್ಯಗಳನ್ನ ಏನು ಮಾಡ್ತೀವಿ, ಒಟ್ಟಾಗಿ ಕಲಿಸ್ತೀವಿ. ಇದು ಭಾಷೆಯನ್ನು ಸಮಗ್ರ ಘಟಕವಾಗಿ ಗ್ರಹಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಯ್ಕೆ 2, ಕೇಳುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರವಣಿಗೆ ಕೌಶಲ್ಯಗಳನ್ನು ಒಟ್ಟಾಗಿ ಕಲಿಸೋದು ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.